ಮಕ್ಕಳೇ, ಕಲಿಕಾ ಫಲ 3, ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯೋದು. ಇಲ್ಲಿ ಮೊದಲನೇ 3.1ರಲ್ಲಿ 4 ಮತ್ತು 5ರ ನಡುವಿನ ಪೂರ್ಣಾಂಕ. ಪೂರ್ಣಾಂಕ ಸಿಗ್ತದೆ 4 ಮತ್ತು 5ರ ನಡುವೆ? ಸಿಗೋದಿಲ್ಲ. ಆಗ ಪೂರ್ಣಾಂಕ ಇಲ್ಲ ಅಂತ. ಭಾಗಲಬ್ಧ ಸಂಖ್ಯೆ ನಿಮಗೆ ಬೇಕಾದಷ್ಟು ಸಿಗ್ತದೆ ಮಕ್ಕಳೇ. ಆದರೆ ನಾವು ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋಣ ಅಂದರೆ 4 41/10. ಹೇಗೆ 41/10 ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಇದು ಹೇಗಪ್ಪ ಮೇಡಮ್ 41/10 ಬರುತ್ತು? ಈಗ 4 ಆದಮೇಲೆ ಯಾವ ಸಂಖ್ಯೆ ಬರಿತೀರಾ? 4.1, 4.2 ಅಲ್ವಾ? 4.2, 4.3 ಹಾಗೆ ಬರ್ಕೊಂಡು ಹೋಗ್ತೀರಿ 4.5ರ ತನಕ ಬರಬೇಕಾದ್ರೆ. ಈಗ ಅದನ್ನು 4.1 ಈ ಬಿಂದು ತೆಗಿಬೇಕಾದ್ರೆ ಕೆಳಗೆ ನಾನು 10 ಬರೆದ್ರೆ ಆಯ್ತಲ್ಲ ಮಕ್ಕಳೇ, ಅಲ್ವಾ? ಆಗ 41 4 1/10 ಅಂತ ಬರಿತೀರ. 10 ನಾಲ್ಕಲಿ 40, 41 ಎಷ್ಟಾಗುತ್ತೆ? 41/10. ಹಾಗೆ 42/10, 43/10 ಈ ರೀತಿ ಬರ್ತದೆ ಮಕ್ಕಳೇ ಈ ಲೆಕ್ಕ. ಅರ್ಥ ಆಯ್ತಲ್ಲ? ನೆಕ್ಸ್ಟು 5ರ ನಂತರ ತಕ್ಷಣದ ಮುಂದಿನ 5 ಆದಮೇಲೆ ಯಾವ್ದು ಬರ್ತದೆ ಪೂರ್ಣಾಂಕ? 6 ಬರ್ತದೆ. ನೆಕ್ಸ್ಟ್ ಭಾಗಲಬ್ಧ ಸಂಖ್ಯೆ ಯಾವ್ದು ಬರ್ತದೆ ಅಂತ ಹೇಳಿದ್ರೆ ಇದು ಮಾಡಿದೀವಲ್ಲ 41, ಅದೇ ಥರ ನಾವು 51/10 ಅಂತ ಬರೆಯೋಣ. ಅರ್ಥ ಆಯ್ತಲ್ವ ಇದು ಹೇಗೆ ಮಾಡಿದೀವಿ ಅಂತ? ಈಗ 3 ಮತ್ತು 4ರ ನಡುವೆ ಪೂರ್ಣಾಂಕಗಳು. 3 ಆದಮೇಲೆ ಯಾವ್ದು? 4, 4 ಪೂರ್ಣಾಂಕ. ಆಗ 1 ಪೂರ್ಣಾಂಕ ಇದೆ. 3 ಮತ್ತು 4ರ ನಡುವೆ ಎಷ್ಟು ಪೂರ್ಣಾಂಕಗಳಿವೆ? 1 ಇದೆ. ಭಾಗಲಬ್ಧ ಸಂಖ್ಯೆಗಳು ಬೇಕು, ಅನೇಕ ಭಾಗಲಬ್ಧ ಸಂಖ್ಯೆಗಳನ್ನ ನಾವು 3 ಮತ್ತು 4ರ ನಡುವೆ ತಗೊಳ್ಬೋದು ಮಕ್ಕಳೇ. ಇಲ್ಲಿ ನಿರ್ದಿಷ್ಟವಾಗಿ ನಿಮ್ಗೆ ಉತ್ತರಿಸ್ಲಿಕ್ಕಾಗಿದ್ದು ಯಾವುದು ಅಂತಂದರೆ ಭಾಗಲಬ್ಧ ಸಂಖ್ಯೆಗಳನ್ನ ಬರಿಬೋದು. ಎರಡು ಸಂಖ್ಯೆ, ಎರಡು ಅಂಕಿಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನ. ಈಗ ಇದಕ್ಕೆಲ್ಲ ಗೊತ್ತಿಲ್ಲ ನಿಮಗೆ, ಪೂರ್ಣಾಂಕ ಯಾವುದು ಇಲ್ಲ, ಪೂರ್ಣಾಂಕ ಇಲ್ಲ ಅಲ್ವಾ? ಈಗ ನಾವು ಸಂಖ್ಯಾ ರೇಖೆಯ ಸಹಾಯದಿಂದ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಹೇಗೆ ಬರೆಯೋದು ಅಂತ 3 ವಿಧಾನ ಕೊಟ್ಟಿದ್ದಾರೆ ನಿಮ್ಮ ಈ ಇದರಲ್ಲಿ ವರ್ಕ್ ಬುಕ್ಕಲ್ಲಿ. ಈಗ ಸಂಖ್ಯಾ ರೇಖೆಯ ಸಹಾಯದಿಂದ ಹೇಗೆ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳು. 0 ಮತ್ತು 1ರ ನಡುವಿನ ಭಾಗ, 0 ಆದಮೇಲೆ ಇಲ್ಲಿ 10 ಭಾಗವನ್ನು ಮಾಡಿದ್ದಾರೆ ಮಕ್ಕಳೇ. 0 ಮತ್ತು 1ರ ನಡುವೆ ಎಷ್ಟು ಭಾಗ ಮಾಡಿದ್ದಾರೆ? 10 ಭಾಗ ಮಾಡಿದ್ದಾರೆ. ಆಗ ಇದನ್ನು ಮೊದಲನೇ ಭಾಗವನ್ನು 10ನೇ 1, 10ನೇ 2, 10ನೇ 3, 10ನೇ 4 ಹೀಗೆ ಬರ್ಕೊಂಡು ಹೋಗಿ 10ನೇ 10 ನೋಡಿ, 10ನೇ 10 ಅಂತ ಹೇಳಿದ್ರೆ 0ಕ್ಕೆ 0 ಹೋಗಿ ಒಂದೇ ಬರುತ್ತಲ್ಲ, ಒಂದೊಂದ್ಲಿ ಒಂದು ಬಂತಲ್ವ? ಈ ರೀತಿ ಭಾಗವನ್ನು ಹೆಸರಿಸಿದ್ದಾರೆ. ಇದು ಈಸಿ ಇದೆ ಅಲ್ವಾ? ಹೇಗೆ 8ನೇ 4, 8ನೇ 5, 8ನೇ 6 ಮಕ್ಕಳೇ, ಇಲ್ಲಿ ಈ ರೀತಿ ಕೊಟ್ಟಾಗ ನಾವು ಸಂಖ್ಯಾ ರೇಖೆ ಬರಿಬೇಕಾದ್ರೆ ಯಾವಾಗಲೂ ಫಸ್ಟ್ ಛೇದವನ್ನು ನೋಡ್ಕೊಳ್ಬೇಕು ಮಕ್ಕಳೇ. ಛೇದ 8 ಇದೆ ಅಂತ ಹೇಳಿದ್ರೆ 0ಯಿಂದ 1ರ ಮಧ್ಯ 8 ಭಾಗ ಮಾಡ್ಕೊಳ್ಬೇಕು. ಒಂದು ವೇಳೆ ಛೇದ 5 ಇದ್ರೆ 0ಯಿಂದ 1ರ ಮಧ್ಯೆ ಎಷ್ಟು ಭಾಗ ಮಾಡ್ಕೊಳ್ತೀರಾ? 5 ಭಾಗ ಮಾಡ್ತೀರಾ. 4 ಇದ್ರೆ 0ಯಿಂದ 1ರ ಮಧ್ಯೆ ಎಷ್ಟು ಭಾಗ ಮಾಡ್ತೀರಾ? 4 ಭಾಗ ಮಾಡ್ತೀರಾ. ಛೇದವನ್ನು ನೋಡಿ ಈ ಭಾಗವನ್ನು ಮಾಡಬೇಕು. ಅರ್ಥ ಆಯ್ತಲ್ವಾ? ಇಲ್ಲಿ 8ನೇ 4 ಕೇಳಿದರೆ ಇಲ್ಲಿ ಮಾರ್ಕ್ ಮಾಡಿದೆ 8ನೇ 4, 8ನೇ 5, ಇದನ್ನು ಮಾರ್ಕ್ ಮಾಡಿದ್ರೆ ಆಯಿತು. ನೆಕ್ಸ್ಟು ಎಂಟನೇ ಮೂರನ್ನು ಏನು ಮಾಡ್ಬೋದು? ಎಂಟನೇ ಮೂರು ಮತ್ತು ಎಂಟನೇ ಏಳರ ನಡುವೆ ಎಷ್ಟು ಬರಿಬೋದು ಅಂತ ಮಕ್ಕಳು, ಇದೊಂದು ಇಂಪಾರ್ಟೆಂಟ್. ಏನು ಗೊತ್ತಿರಬೇಕಂತೆ ನಮಗೆ ಅಸಾಧ್ಯವಾದಂತಹ ಎಷ್ಟು ಬೇಕಾದರೂ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಎಷ್ಟು ಬೇಕಾದರೂ ನಾವು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಬೋದು. ನೋಡಿ, ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಫಸ್ಟ್ ಇದನ್ನು 10ರಿಂದ ಗುಣಿಸಿದ್ದಾರೆ. ಆಗ ನಮಗೆ 30/80 ಬರ್ತದೆ. ಇದನ್ನು ಎರಡನ್ನು, ಅಂಶ ಮತ್ತು ಛೇದ ಎರಡನ್ನು 10ರಿಂದ ಗುಣಿಸಿದಾಗ 70/80. 30 ಮತ್ತು 70/80ರ ಮಧ್ಯೆ ಎಷ್ಟೊಂದು ಬರ್ತದೆ ನೋಡಿ. 31/80, 32, 33/80, ಡ್ಯಾಶ್ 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 ತುಂಬ ಬರ್ತದೆ. ಅದೇ ಥರ ಇದನ್ನು ಏನು ಮಾಡ್ಬೋದು? ಈಗ 100ರಿಂದ ಗುಣಿಸಿದ್ರೆ ನೋಡಿ, ಅದನ್ನೇ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಇಲ್ಲಿ. 3/8ನ್ನು ಫಸ್ಟ್ 10ರಿಂದ ಗುಣಿಸಿದಾಗ ನಮಗೆ ಇಲ್ಲಿ ಬರೋದು 30/80 ಬರ್ತದೆ. ಇಲ್ಲಿ 70/80 ಬರ್ತದೆ. ಈಗ ಇದ್ರ ಮಧ್ಯೆ ಎಷ್ಟು? 31/80, 32, 33, 34, ತುಂಬ ಅಸಂಖ್ಯಾತ. ಇಲ್ಲಿ ನೋಡಿ, 3 ಇಂಟು 100 ಮಾಡಿದ್ರೆ 300 ಬೈ 8 ಇಂಟು 100 ಮಾಡಿದ್ರೆ 800. ಇಲ್ಲಿ 700 ಬೈ ಎಷ್ಟು ಬರುತ್ತೆ? 10,000. 4 ಸೊನ್ನೆ ಬರಿಬೇಕು. ಇಲ್ಲಿ 2 ಸೊನ್ನೆ, ಇಲ್ಲಿ 2 ಸೊನ್ನೆ, 4. ಆಗ 300, 301, 302, ಎಷ್ಟು ಸಂಖ್ಯೆಗಳು ಬರ್ತದೆ ನೋಡಿ. 301/800, 302/800, ಅಸಂಖ್ಯ ಸಂಖ್ಯೆ, ಅಸಂಖ್ಯ ಭಾಗಲಬ್ಧ ಸಂಖ್ಯೆಗಳನ್ನು ಮಾಡ್ಬೋದು. ಅದೇ ಥರ ನಾವು ಸಾವಿರದಿಂದ ಗುಣಿಸಿದ್ರು ಅಷ್ಟೇ, ತುಂಬ ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿಬೋದು. ಅರ್ಥ ಆಯ್ತಲ್ವಾ? ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಯಾವುದೇ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿದೆ. ಎಷ್ಟು ಭಾಗಲಬ್ಧ ಸಂಖ್ಯೆಗಳಿದೆ ನೋಡಿ ಮಕ್ಕಳೇ. ನಿಮಗೆ ಈ ಸಲ ಫೈನಲ್ ಎಕ್ಸಾಮ್ಗೆ ಇದೆಲ್ಲ ಇದೆ. ಅರ್ಥ ಆಯ್ತಲ್ವಾ? ಈ ಫಸ್ಟ್ ಲೆಸನ್ನಿಂದ ಹಿಡಿದು ಲಾಸ್ಟ್ ಲೆಸನ್ ತನಕನೂ ಇದೆ. ಸೆಕೆಂಡ್ ಸೆಮಿಸ್ಟರು ಇದೆ, ಫಸ್ಟ್ ಸೆಮಿಸ್ಟರ್ ಇದೆ. ಆದ್ದರಿಂದ ಸ್ವಲ್ಪ ಗಮನ ಇಟ್ಟು ಕೇಳಿ, ಗಮನ ಇಟ್ಟು ಬರ್ಕೊಳ್ಳಿ ಲೆಕ್ಕನ. ನೆಕ್ಸ್ಟ್, 10ನೇ 3 ಮತ್ತು 10ನೇ 8ನ ಸಂಖ್ಯಾ ರೇಖೆ ಮೇಲೆ ಇಲ್ಲಿ ಮಾಡಿದ್ದಾರೆ. ಸಂಖ್ಯಾ ರೇಖೆ ಮೇಲೆ, ಸೊ ಸಂಖ್ಯಾ ರೇಖೆಯ ಮೇಲೆ ಬಿಟ್ಟು ಹೋಗಿರುವ ಭಾಗಲಬ್ಧ ಸಂಖ್ಯೆಯನ್ನು ಬರೆಯೋದು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ನೋಡಿ, ಏಳನೇ ಒಂದು ಇಲ್ಲಿ ಎಷ್ಟು ಭಾಗ ಮಾಡಿದ್ದಾರೆ? 0 ಮತ್ತು 1ರ ನಡುವೆ 7 ಭಾಗ ಮಾಡಿದ್ದಾರೆ. ಇದು ಏಳನೇ ಒಂದಾದರೆ ಇದು ಎಷ್ಟಾಗುತ್ತೆ? 6, ಏಳನೇ 2, ಏಳನೇ 3, ಇದು ಏಳನೇ 4, ಏಳನೇ 5, ಏಳನೇ 6 ಮತ್ತೆ 1 ಬರ್ತದೆ. ಕ್ಯೂ ಏಳನೇ 7, ಏಳನೇ 7 ಅಂತ ಹೇಳಿದ್ರೆ ಏನಾಯ್ತು? ಏಳನೇ 7 ಅಂತ ಹೇಳಿದ್ರೆ 7 7 1 ಬರ್ತದಲ್ವಾ? 1 ಬರ್ತದೆ. ಅದೇ ಥರ ಇಲ್ಲಿ ಎಷ್ಟು ಭಾಗ ಮಾಡಿದರೆ? 8 ಭಾಗ ಮಾಡಿದರೆ. ಎಂಟನೇ 1, ಎಂಟನೇ 2, ಆಗ ಇದು ಎಂಟನೇ 3, ಇದು ಎಂಟನೇ 4, ಎಂಟನೇ 5, ಇದು ಎಂಟನೇ 6, ಎಂಟನೇ 7, ಎಂಟನೇ 8. ಎಂಟನೇ 8 ಅಂತ ಹೇಳಿದ್ರೆ ಎಷ್ಟು ಅರ್ಥ? 1 ಅಂತ ಅರ್ಥ. ಇಲ್ಲಿ ಅದೇ ಥರ ಇದರಲ್ಲಿ 13 ಭಾಗವನ್ನು ಮಾಡಿದ್ದಾರೆ ಮಕ್ಕಳೇ. ಕೊನೆಯ ಇದನ್ನು 13ನೇ 1, 13ನೇ 2, 13ನೇ 3, 13ನೇ 4 ಅಂತ ಮಾಡಿದ್ದಾರೆ. ಇಲ್ಲಿ ಒಂದೊಂದು ಒಂದು ಎರಡು ಜಾಸ್ತಿ ಮಾಡ್ಕೊಂಡು ಹೋದರೆ ಆಯ್ತು. ಇದನ್ನು ನೀವು ಈಸಿಯಾಗಿ ಮಾಡ್ತೀರಾ. ನೆಕ್ಸ್ಟ್ ಕೇಳಿದ್ದಾರೆ, ಸಮಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳ ನಡುವೆ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯುವುದು. ಸಮಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳ ಹಲವು ಮಿಂಚುಪಟ್ಟಿ ಕೊಟ್ಟಿದ್ದಾರೆ. ಅದನ್ನು ಎರಡನ್ನು ಆಯ್ದುಕೊಂಡು ಅವುಗಳ ನಡುವಿನ ಭಾಗಲಬ್ಧ ಸಂಖ್ಯೆಯನ್ನು ಬರೆಯುವುದು ಅಂತ ಕೊಟ್ಟಿದ್ದಾರೆ. ಎಷ್ಟು ಬೇಕಾದರೂ ನೀವು ಭಾಗಲಬ್ಧ ಸಂಖ್ಯೆ ಬರೀಬೋದು ಮಕ್ಕಳೇ. ಈಗ ಇಲ್ಲಿ 8ನೇ 2 ಮೊದಲನೇ ತಗೊಳ್ತಾ ಇದ್ದೀನಿ. ಆಗ 8ನೇ ಎಷ್ಟು ಬರೀತೀರಾ? ಎರಡಾದ್ಮೇಲೆ ಯಾವ್ದು ನಂಬರು? 3. 8ನೇ 4, 8ನೇ 5, 8ನೇ 6. ಎಷ್ಟು ಕೇಳಿದ್ದಾರೆ? ಎಷ್ಟು ಭಾಗಲಬ್ಧ ಸಂಖ್ಯೆ ಬರಬೇಕಂತೆ? ಅವುಗಳ ನಡುವಿನ ಎರಡನ್ನು ಆಯ್ದುಕೊಂಡು ಅವುಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯುವುದು. ಇಷ್ಟು ಬರೆದ್ರೆ ಸಾಕು, ಎಷ್ಟು ಬರಿಬೇಕು ಅಂತ ಕೊಟ್ಟಿಲ್ಲ. ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಾಗ 25ನೇ ಮೈನಸ್ 3 ಅಂತ ಕೊಟ್ಟಿದ್ದಾರೆ ಅಲ್ವಾ, ಎರಡನೇದು. ಆಗ ಇಲ್ಲಿ 25ನೇ ಮೈನಸ್ 3 ಅಂದರೆ ನೆಕ್ಸ್ಟ್ ಸಂಖ್ಯೆ ಮೈನಸ್ 2, 25ನೇ ಮೈನಸ್ 1, 25ನೇ 1, 25ನೇ 2. ಎಷ್ಟು ಬರ್ತದೆ? ಎಲ್ಲಿ ಗಂಟ ಬರಿಬೇಕು? 25ನೇ 4 ಗಂಟ ಬರಿಬೇಕು. ಇದರಲ್ಲಿ ಏನು ಕೇಳಿದ್ರೆ 25ನೇ ಮೈನಸ್ 3 ಮತ್ತು 25ನೇ 4 ಅಂತ ಕೇಳಿದರೆ, ಮೈನಸ್ 3 ಆದಮೇಲೆ ನಮಗೆ ಮೈನಸ್ 2, ಮೈನಸ್ 1, ಆಮೇಲೆ 1, 2, ಇಷ್ಟು ಸಂಖ್ಯೆಗಳು ಬರ್ತದೆ. ಅದೇ ಥರ ಇಲ್ಲಿ 15ನೇ ಮೈನಸ್ 4, 15ನೇ ಮೈನಸ್ 4, ಮೈನಸ್ 4 ಅಂದರೆ ನೆಕ್ಸ್ಟ್ ಏನು ಬರೀತೀರಾ? 15ನೇ ಮೈನಸ್ 3, 15ನೇ ಮೈನಸ್ 2, 15ನೇ ಮೈನಸ್ 1, ಮೈನಸ್ 1 ಆದಮೇಲೆ 0. ಓಕೆ, ಅಥವಾ 1/15, ಅದನ್ನು ಬಿಟ್ಟು ಹಾಕಿ 2/15, ನಮಗೆ ಎಷ್ಟು ಬೇಕಾದಷ್ಟು ಇರುವಾಗ 0ಯನ್ನು ಬಿಟ್ಟು ಹಾಕಿಬಿಡಿ. ನೆಕ್ಸ್ಟು ಇಲ್ಲಿ ಕೇಳಿದರೆ ಮೈನಸ್ 7 ಮತ್ತು ಎಲ್ಲವನ್ನ ಮಾಡ್ತಾ ಇದ್ದೀನಿ, ನೀವು ಕನ್ಫ್ಯೂಸ್ ಇರಬಾರ್ದು. ಯಾಕೆ ಅಂತ ಹೇಳಿದ್ರೆ ಎಕ್ಸಾಮಲ್ಲಿ ಏನು ಕೇಳ್ತಾರೆ ಅಂತ ನಮಗೆ ಅಂದಾಜಿಲ್ಲ, ಆದ್ದರಿಂದ ಎಲ್ಲವನ್ನ ಕಲ್ತಿರಿ. ಈಗ ಮೈನಸ್ 7, ಈಗ ಇಷ್ಟು ಮಾಡೋಷ್ಟ್ರೊಳಗೆ ನಿಮಗೆಲ್ಲ ಗೊತ್ತಾಗಿರ್ತದೆ. ಮೈನಸ್ 7/100 ಅಂತ ಹೇಳಿದ್ರೆ ನೆಕ್ಸ್ಟ್ ಬರಬೇಕಾಗಿದ್ದು ಮೈನಸ್ 6/100. ಇಲ್ಲಿ ಮೈನಸ್ 5/100. ಇದರ ಎರಡರ ನಡುವೆ ಒಂದೇ ಒಂದು ಸಂಖ್ಯೆ ಬರೋದು ಮಕ್ಕಳೇ ನಾಲ್ಕನೇ ಲೆಕ್ಕದಲ್ಲಿ. ನೆಕ್ಸ್ಟ್ 0 ಮತ್ತು 88, ಆಗ 0/1 ಅಂತ ಅರ್ಥ. ಮತ್ತು 88 ಅಂದರೆ 88/1. ಈಗ ಇದೆರಡನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿ ಮಕ್ಕಳೇ. ಇಲ್ಲಿ ಐದನೇ ಲೆಕ್ಕ 0 ಮತ್ತು 88 ಅಂತ ಕೊಟ್ಟಿದ್ದಾರೆ. ನಾವು ಅದರ ಅಡಿಲಿ 1 ಅಂತ ಅರ್ಥ. ಆಗ ನಾವೇನು ಮಾಡ್ತೀವಿ? 0/1 ಒಂದೇ ಥರದ ಸಂಖ್ಯೆ 3ರಿಂದ ಗುಣಿಸೋಣ ಎರಡನ್ನು, ಅಂಶವನ್ನು ಛೇದವನ್ನು ಎರಡು ಕಡೆ ನಾವೇನು ಮಾಡೋಣ? 3ರಿಂದ ಗುಣಿಸೋಣ. ಯಾಕಂದರೆ 2ರಿಂದ ಗುಣಿಸಿದ್ರೆ ಪುನಃ ನಮಗೆ ಪೂರ್ಣ ಸಂಖ್ಯೆ ಸಿಗ್ತದೆ ಇಲ್ಲಿ. ಅದಕ್ಕೆ 3 0 0 ಬೈ 3 1 3. ಇಲ್ಲಿ 8 3 24, 2 8 3 24, 25 26, 264/3. ನೋಡಿ ಮಕ್ಕಳೇ, 3ನೇ 0, ನೆಕ್ಸ್ಟ್ 1/3, 0 ಆದಮೇಲೆ 1/3, ನೆಕ್ಸ್ಟು 2/3, 3/3, ಡ್ಯಾಶ್ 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 ಎಷ್ಟು ಬರ್ತದೆ? 264/3, 200 ಇಲ್ಲಿ 63/3 ಎಷ್ಟು ಬರಿಬೋದಲ್ವಾ? ಇದು ಏನಂತ ಏನು ಕೇಳಿದ್ರೆ ಅಲ್ಲಿ ಯಾವುದಾದ್ರೂ ಎರಡನ್ನು ಉಪಯೋಗಿಸಿ ಬರೀರಿ ಅಂತ ಮಿಂಚುಪಟ್ಟಿಯನ್ನು ತಗೊಂಡು ಮಾಡಿ ಅಂತ ಹೇಳಿದ್ದಾರೆ, ನೀವು ಮಾಡ್ಬೋದು. ಇದು ನೆಕ್ಸ್ಟ್ ಲಾಸ್ಟ್ ಒನ್ 9 ಬೈ 10 ಮತ್ತು -11/10 ಅಂತ ಕೊಟ್ಟಿದ್ದಾರೆ. ಇದನ್ನು ಈಸಿ ಇದೆ, ಎರಡು ಸೇಮ್ ಛೇದ ಇರೋದ್ರಿಂದ 9/10, ನೆಕ್ಸ್ಟು 10 ಬೈ ಅಲ್ಲ, ಈ ಹಿಂದಕ್ಕೆ ಬರಬೇಕು, ಯಾಕೆ ಅಂತ ಹೇಳಿದ್ರೆ ಇದು -11 ಇರೋದ್ರಿಂದ ಇದು ಚಿಕ್ಕ ಸಂಖ್ಯೆ. ನೆಕ್ಸ್ಟ್ ಬರೋದು ಯಾವುದು? 8, 8/10, ನೆಕ್ಸ್ಟು 7/10, ನೆಕ್ಸ್ಟು 6/10, ಡ್ಯಾಶ್ ಡ್ಯಾಶ್ ಡ್ಯಾಶ್, ಆಮೇಲೆ -10/10, -11/10 ಬರ್ತದೆ ಮಕ್ಕಳೇ. ಈ ರೀತಿ ಎಷ್ಟು ಸಂಖ್ಯೆಯನ್ನು ಬೇಕಾದರೂ ನೀವು ತಗೊಳ್ಬೋದು. ನೆಕ್ಸ್ಟ್ ಆರನೇದು, ಮಿಂಚುಪಟ್ಟಿಯನ್ನು ಬಳಸಿಕೊಂಡು ಅವುಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯೋಣ ಅಂತ ಕೊಟ್ಟಿದ್ದಾರೆ. ಅವರು ಯಾವುದನ್ನು ಬರೆದಿದ್ದಾರೆ? 10ನೇ, 9ನೇ ಇದನ್ನು ಬರೆದಿದ್ದಾರೆ. ನೀವು ಅದನ್ನು ಬೇಕಾದರೂ ಬರಿಬೋದು, ಯಾವ್ದು ಬೇಕಾದರೂ ಬರಿಬೋದು. ಅಲ್ಲಿ ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದಾರೆ ಮಕ್ಕಳೇ. ನಾನು ಎರಡನೇ ಲೆಕ್ಕವನ್ನು ಮತ್ತು ನಾಲ್ಕನೇ ಲೆಕ್ಕ ಮತ್ತೊಂದು ಐದನೇ ಲೆಕ್ಕ ಸ್ಪೆಷಲ್ ಆಗಿರೋದ್ರಿಂದ ಈ ರೀತಿ ಬರ್ಕೊಂಡು ಐದನೇ ಲೆಕ್ಕ ಹೇಗೆ ಬರೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಐದನೇ ಲೆಕ್ಕದ ಇದನ್ನು ಲೆಕ್ಕವನ್ನು ಇದು ಈ ಕಲಿಕಾ ಹಾಳೆಯಲ್ಲಿ ಮಾಡಿದ್ದೀನಿ. ನೀವು ಯಾವುದಾದ್ರೂ ಎರಡನ್ನು ಬರೀರಿ. ಇದರಲ್ಲಿ ಈಸಿ ನಿಮಗೆ ಅನಿಸಿದ್ದನ್ನು ಯಾವುದಾದ್ರೂ ಎರಡನ್ನು, ಎಲ್ಲವನ್ನೂ ಹೇಳ್ಕೊಟ್ಟಿದ್ದೀನಿ, ಯಾವುದಾದ್ರೂ ಎರಡನ್ನು ಬರೀರಿ. ಭಾಗಲಬ್ಧ ಸಂಖ್ಯೆಯ ಸಮಾನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯುವ ಮೂಲಕ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ನೋಡಿ, ಇದೊಂದು ಮೆಥಡ್. ಫಸ್ಟ್ ನಾವು ಯಾವ್ದು ಮಾಡಿದ್ವಿ? ನಂಬರ್ ಲೈನಲ್ಲಿ ಮಾಡಿದ್ವಿ. ಆಮೇಲೆಗಳನ್ನು ಯಾವಾಗಲೂ 10 ಭಾಗಲಬ್ಧ ಸಂಖ್ಯೆ ಕಂಡುಹಿಡೀರಿ ಅಂತ ಹೇಳಿದರೆ -2/6 ಮತ್ತು 3/8 ಎರಡನ್ನು ಸಮಛೇದವುಳ್ಳ ಭಾಗಲಬ್ಧ ಸಂಖ್ಯೆ. ಯಾವಾಗಲೂ ಛೇದವನ್ನು ಸಮಗೊಳಿಸ್ಕೋಬೇಕಿಲ್ಲಿ. -2 ಇಂಟು 4, ಈಗ 6 ಇಂಟು ಇದನ್ನು 2-3 ಥರ ಮಾಡ್ಬೋದು ಮಕ್ಕಳೇ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ 4 ಮತ್ತು 6 ಎರಡು ಒಂದೇ ಮಗ್ಗಿಲಿ ಹೋಗುತ್ತೆ. ಲಾಸಹ ತಗೊಂಡ್ರು ನಮಗೆ ಈಸಿಯಾಗಿ ಮಾಡಲಿಕ್ಕಾಗತ್ತೆ. ಲಾಸಹ ತೊಗೊಂಡ್ಬೇಕಾದ್ರೂ ಮಾಡ್ಬೋದು. ಆದರೆ ಇಲ್ಲಿ 6 4 24, 8ರಲ್ಲೂ 8ನೇ ಮಗ್ಗಿಲೂ 24 ಬರುತ್ತೆ, 8 3 24, ಹಾಗೆ ಮಾಡಿ ಛೇದವನ್ನು ಸಮಗೊಳಿಸಿದ್ದಾರೆ. ಸಮಗೊಳಿಸಿ ಈಗ ನಮಗೆ ಬಂದಿದ್ದಿಲ್ಲಿ 24ನೇ -8, -8 ಆದಮೇಲೆ ನೆಕ್ಸ್ಟ್ -7, -6, -5, ಡ್ಯಾಶ್ ಡ್ಯಾಶ್ 8 ಮತ್ತು 9 ಬರುತ್ತೆ, ಡ್ಯಾಶ್ 8 7 ಅದೆಲ್ಲ ಬರ್ತದೆ. ಇದನ್ನು ಬರೆದಿದ್ದಾರೆ. ಅದೇ ಥರ ನಿಮಗೆ ಕೊಟ್ಟಿದ್ದಾರೆ 3ನೇ 2 ಮತ್ತು 5ನೇ 4ರ ನಡುವೆ ಯಾವುದೇ 3 ಭಾಗಲಬ್ಧ ಸಂಖ್ಯೆಯನ್ನು ಬರೀರಿ ಅಂತ. ಇಲ್ಲಿ ನಿಮಗೆ ಏನಾಗಿಲ್ಲ, ಛೇದ ಬೇರೆ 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 ಇದೆ. ಒಂದೇ ಮಗ್ಗಿಲಿ ನಿಮಗೆ 3 5 15 ಬರ್ತದೆ, 5 3 15. ಆದರೆ ನಮಗೆ ಎಷ್ಟು ಬರಬೇಕು ಅಂತ ಹೇಳಿದರೆ ನಮಗೆ 3 ಬರಬೇಕು ಅಂತ ಹೇಳಿದರೆ ನೀವು ಇದನ್ನು 3ರಿಂದ ಬಾಕ್ಸ್, ಇದನ್ನು 5ರಿಂದ ಬಾಕ್ಸಿ. ಇದನ್ನು ಈಸಿ ಮಾಡೋದೇನಂತಂದರೆ ಈ ಛೇದ ಉಂಟಲ್ವ, ಇದು ಒಂದೇ ಮಗ್ಗಿಲಿ ಭಾಗ ಆಗದೇ ಇರೋದ್ರಿಂದ ಎಲ್ಲಿದ್ರೆ ಲಾಸ ತೆಗೆದು ಮಾಡ್ಬೋದು. ಆಗ ನೀವು ಐದೆರಡಲಿ ಎಷ್ಟು ಬರ್ತದೆ? 10, 3 ಐದ್ಲಿ 15. ಇದನ್ನು 4 ಬೈ ಐದನ್ನು ಯಾವುದರಿಂದ ಗುಣಿಸ್ಬೇಕು? ಈ ಛೇದದಿಂದ ಗುಣಿಸಿ. 3/3. ಛೇದವನ್ನು ಫಸ್ಟು ಸಮಗೊಳಿಸ್ಕೊಳ್ಳೋಣ. 4 ಮೂರ್ಲಿ 12, 5 ಮೂರ್ಲಿ 15. ನೋಡಿ, ಇಲ್ಲಿ ನಮಗೆ 3 ಬೇಕು, ನಮ್ಗೆ 10, 11, ಒಂದೇ ಒಂದು ಸಿಗೋದು. ಜಾಸ್ತಿ ಸಿಗಬೇಕು ಅಂದರೆ ಈಗ ಫಸ್ಟು ಛೇದವನ್ನು ಸಮಗೊಳಿಸ್ಕೊಳ್ಳೋದು, ಆಮೇಲೆ ಯಾವುದಾದ್ರೂ ಒಂದೇ ಮಗ್ಗಿಯಿಂದ ಗುಣಿಸಿ, ಮೂರಿಂದನೋ ಅಥವಾ ಎರಡರಿಂದನೋ ಗುಣಿಸಿ. 15 ಎರಡಲಿ 30, ಆಗ 10 ಮೂರ್ಲಿ 30, ಮೂರಿಂದ ಗುಣಿಸ್ತಾ ಇದ್ದೀನಿ ಮಕ್ಕಳೇ. ಎರಡನ್ನು ಸಹ ಯಾವುದರಿಂದ ಗುಣಿಸ್ತಾ ಇದ್ದೀನಿ? ಮೂರರಿಂದ ಗುಣಿಸ್ತಾ ಇದ್ದೀನಿ. ಆಗ ಏನು ಬರ್ತದೆ? 10 ಮೂರ್ಲಿ 30, 15 ಮೂರ್ಲಿ 45, 12 ಮೂರ್ಲಿ 36, 15 ಮೂರ್ಲಿ 45. ನಮ್ಗೆ 3 ಬೇಕು. ನಮಗೆ 45ನೇ 30 ಆದಮೇಲೆ ಯಾವ ನಂಬರು? 31, 45ನೇ 32, 45ನೇ 33, 34 ಒಂದಿದೆ, 35 ಒಂದಿದೆ. ನಮ್ಗೆ ಬೇಕಾಗಿರೋದು ಕೇಳಿರೋದು 3. ಏನು ಮಾಡಬೇಕು? ಫಸ್ಟು ನಾವು ಈ ಛೇದದಿಂದ ಇದನ್ನು ಗುಣಿಸಿ, ಯಾಕೆ ಅಂತ ಹೇಳಿದ್ರೆ ಲಾಸಹ ತೆಗೆದ್ರು 3 ಐದ್ಲಿ 15 ಬರ್ತದೆ. ಆ ರೀತಿ ಬೇಕಾದರೂ ಮಾಡ್ಬೋದು ಅಥವಾ ಈ ರೀತಿ ಬೇಕಾದರೂ ಮಾಡ್ಬೋದು. ಏನಂತ 2/3 ಬರೆದು 5ರಿಂದ ಗುಣಿಸೋದು, ಅಂಶ ಮತ್ತು ಛೇದವನ್ನು 5ರಿಂದ ಗುಣಿಸೋದು. 4/5 ಬರೆದು ಇದನ್ನು 3ರಿಂದ ಗುಣಿಸೋದು, ಈ ಛೇದದಿಂದ ಗುಣಿಸೋದು. ಗುಣಿಸಿ ಆದಾಗ ನಮಗೆ ಎರಡಕ್ಕೂ ಏನಾಗುತ್ತೆ? ಸಮಛೇದ ಬರ್ತದೆ. ಸಮಛೇದ ಬಂದಾಗ ನಮ್ಗೆ ಇಲ್ಲಿ ನೋಡಿ ಒಂದೇ ಒಂದು ನಮಗೆ ನಂಬರ್ ಸಿಗೋದು, 10 ಆದಮೇಲೆ 11 ಮಾತ್ರ ಸಿಗೋದು. ಆಗ ನಮಗೆ ದೊಡ್ಡ ನಂಬರ್ ಬೇಕು ಅಂತ ಹೇಳ್ತೀವಿ. ಯಾವುದರಿಂದ ಇದನ್ನು ಗುಣಿಸ್ತೀರೋ ಸೇಮ್ ಅದೇ ನಂಬರಿಂದ ಇದನ್ನು ಗುಣಿಸಿ. ಆಗ 3 3 ಹತ್ತಲಿ 30 ಬಂತು, 15 ಮೂರ್ಲಿ 45 ಬಂತು. ಇದನ್ನು ಅದೇ ನಂಬರಿಂದ ಗುಣಿಸ್ಬೇಕು. 12 ಮೂರ್ಲಿ 36, 15 ಮೂರ್ಲಿ 45. ಆಗ ಮಧ್ಯದಲ್ಲಿ ಬರ್ತದಲ್ಲ 45, 30, 45ನೇ 31, 45ನೇ 32 ಬರ್ತದೆ. ನೆಕ್ಸ್ಟ್ ಕಲ್ಪನೆ, ಮೂರನೇ ವಿಧ, ಸರಾಸರಿ ಪರಿಕಲ್ಪನೆಯನ್ನು ಬಳಸಿಕೊಂಡು ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯೋದು. ಮೊದಲನೇದು ನಾವು ಲೈನ್, ಇದು ಯಾವುದು ಲೈನ್ ಡಯಾಗ್ರಾಮ್ ಮಾಡಿದ್ದು. ನೆಕ್ಸ್ಟ್ ಎರಡನೇದು ಛೇದವನ್ನು ಸಮಗೊಳಿಸಿ ಮಾಡಿರೋದು. ಈಗ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿದು ಹೇಗೆ ಕಂಡುಹಿಡಿಯೋದು ನೋಡೋಣ. ಈಗ 2/3 ವರ್ಕ್ಡ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ. 2/3 ಮತ್ತು 2/6 ನಡುವಿನ ಒಂದು ಭಾಗಲಬ್ಧ ಸಂಖ್ಯೆ ಕಂಡುಹಿಡಿ ಅಂತ ಇದನ್ನೆರಡನ್ನ ಕೂಡಿಸ್ಕೊಂಡು ಭಾಗಿಸು 2 ಮಾಡೋದು. ಆಗ 4 ಗುಣಿಸ್ ಇದು ಲಾಸಹ ಬಂದು 6 ಬರ್ತದೆ ಮಕ್ಕಳೇ. ಆಗ ನಾವೇನು ಮಾಡಬೇಕು, ಇದನ್ನು ಎರಡನ್ನು ಎರಡರಿಂದ ಗುಣಿಸ್ಬೇಕಾಗತ್ತೆ. ಆಗ 4 ಬರ್ತದೆ, ಎರಡೆರಡಲಿ 4 ಪ್ಲಸ್ 2, ಇದು ಭಾಗಿಸು 2, ಭಾಗಿಸು 2 ಇದನ್ನು ಕೂಡಿಸಿದಾಗ 6/6 ಇಂಟು 2/1 ಅಂತ ಅರ್ಥ. 1/2 ಮಾಡಿದಾಗ ನಮಗೆ 6 6 ಕ್ಯಾನ್ಸಲ್ ಆಗಿ 1/2 ಬರ್ತದೆ. ಈಗ ಇದನ್ನು ಇಲ್ಲಿ ನೋಡ್ಕೊಳ್ಳಿ ಮಕ್ಕಳೇ, 6 ಅಂತಿರೋದಿಲ್ಲ, ಇಲ್ಲಿ ಮಾಡಿದಾಗ ನಮಗೆ ಎಷ್ಟು ಬಂತು?
ಇವೆರಡರ ಲಾಸಹ ತಗೊಂಡಾಗ ನಮಗೆ 6 ಬರ್ತದೆ. ಆಗ ನಾವು ಇಲ್ಲಿ 6 ಭಾಗವಾಗಿ 0ಯಿಂದ 1ರ ನಡುವೆ ಎಷ್ಟು ಭಾಗ ಮಾಡಬೇಕು? 6 ಭಾಗ. 6ನೇ 1, 6ನೇ 2, 6ನೇ 3. 6ನೇ 3 ಅಂತ ಹೇಳಿದ್ರೆ 3 ಒಂದ್ಲಿ 3 ಎರಡ್ಲಿ, ಒಂದನೇ ಎರಡು, ಎರಡನೇ ಒಂದು ಬರ್ತದಲ್ಲ, 1/2 ಬರ್ತದೆ. ನೆಕ್ಸ್ಟು 3/6, ನೆಕ್ಸ್ಟ್ 4/6. ಅದೇನಾಗುತ್ತೆ? 2 ಎರಡ್ಲಿ 4, 2 ಮೂರ್ಲಿ 6, ಆಗ 2/3 ಅಂತ ಬರೆದಿದ್ದಾರೆ. ಇದನ್ನು 5/6 1 ಅಂತ ಬರ್ತದೆ. ಅದೇ ಥರ ಇದನ್ನು ನೋಡಿ, 2/4 ಪ್ಲಸ್ 6/8 ಭಾಗಿಸು 2. ಈಗ ಇದ್ರದ್ದು ಲಾಸಹ ಕಂಡುಹಿಡಿದ್ರೆ ಮಕ್ಕಳೇ ನಿಮಗೆ 8 ಬರ್ತದೆ ಲಾಸಹ. ಆಗ ಹೇಗೆ ಮಾಡೋದು ಗೊತ್ತಿದೆ. ಇದನ್ನೇನು ಮಾಡಬೇಕು? ಇದನ್ನು 2ರಿಂದ ಗುಣಿಸಿ, ಇದನ್ನು 2ರಿಂದ ಗುಣಿಸಿ, 8 ಲಾಸಹ. ಆಗ 2 ಎರಡ್ಲಿ 4, ಇದು 1ರಿಂದ 8 ಒಂದ್ಲಿ ಅಲ್ವಾ, ಆಗ 1ರಿಂದ ಗುಣಿಸೋದು 6 ಬರ್ತದೆ. 6 6 ಪ್ಲಸ್ 4 ಕೂಡಿಸಿದಾಗ 10/8 ಇಂಟು ಇದ್ರದ್ದು ಉತ್ಕ್ರಮ ತೆಗೀರಿ. ಆಗ ನಮಗೆ 1/2 ಬರ್ತದೆ. 2 ಒಂದ್ಲಿ 2 ಐದ್ಲಿ, 5 ಒಂದ್ಲಿ 5/8 ಬರ್ತದೆ. ಇದು ಹೋಗಿರ್ತದೆ. ಆಗ ಇದನ್ನು ನೋಡಿದ ತಕ್ಷಣ ನಮಗೇನು ಗೊತ್ತಾಗ್ತದೆ? 8 ಭಾಗ ಮಾಡಬೇಕು. 0ಯಿಂದ 1ರ ನಡುವೆ ಎಷ್ಟು ಭಾಗ ಮಾಡಬೇಕು? 8 ಭಾಗ ಮಾಡಬೇಕು. ಆಗ 8ನೇ 1, 8ನೇ 2, 8ನೇ 3, 8ನೇ 4. 8ನೇ 4ನ್ನು ಈ ರೀತಿ ಬೇಕಾದರೂ ಬರಿಬೋದು ಮಕ್ಕಳೇ, 2/4. ಯಾಕೆಂದರೆ 4 2 ಎರಡ್ಲಿ 4, 2 ನಾಲ್ಕಲಿ 8, ಅಥವಾ ಹೀಗೆ ಬೇಕಾದರೂ ಬರಿಬೋದು, 2 ಒಂದ್ಲಿ 2, 2 ಎರಡ್ಲಿ 4, 1/2 ಅಂತ ಬೇಕಾದರೂ ನಾವು ಇದನ್ನು ಬರಿಬೋದು. ನೆಕ್ಸ್ಟ್ 8ನೇ 5. ಇಲ್ಲಿ 8ನೇ 6ನ್ನು ಅಷ್ಟೇ ಸುಲಭೀಕರಿಸಿ ನಾವೇನು ಬರಿಬೋದು? 2 ಮೂರ್ಲಿ 6, 2 ನಾಲ್ಕಲಿ 8, 3/4 ಅಂತ ಬೇಕಾದರೂ ಇದನ್ನು ಬರಿಬೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿ ಲೆಕ್ಕವನ್ನು ಮಾಡಿ. ನೆಕ್ಸ್ಟ್ ಲಾಸ್ಟ್ ಲೆಕ್ಕ ಚಟುವಟಿಕೆ, ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ವಿಸ್ತರಣೆಯಿಂದ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯೋದು. ಲಾಸ್ಟ್ ಟೈಮ್ NMMS ಎಕ್ಸಾಮಲ್ಲಿ ಈ ರೀತಿ ಎರಡು ಕೊಟ್ಬಿಟ್ಟು ಇದರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದರು ಮಕ್ಕಳೇ. ಅಂತಹ ಸ್ಥಿತಿ ಬಂದಾಗ ಒಂದು 4 ಪೇರ್ ಕೊಟ್ಟಿರ್ತಾರೆ. ಆಗ ಇವುಗಳಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದಾಗ ಆ ಸಮಯದಲ್ಲಿ ನೀವು ಭಾಗಿಸ್ಲೇಬೇಕಾಗುತ್ತೆ. ಈಗ ನೋಡಿ, 2/3 ಅಂತ ಹೇಳಿದಾಗ ನೀವು ಅದರದ್ದು ಲಾಸಹ ಕಂಡುಹಿಡಿದು ಎಲ್ಲ ಮಾಡೋದಕ್ಕಿಂತ ಅದನ್ನು ಬಾಗಿಸಿ ಮಕ್ಕಳೇ, 2ನ್ನು 3ರಿಂದ ಬಾಗಿಸಿ, ಬಾಗ್ಸೋಕ್ಕಾಗಲ್ಲ, ಬಿಂದು ಹಾಕಿ 0 ತಗೊಳ್ಳಿ. ಆಗ 20 ಆಯಿತು. 3 ಆರ್ಲಿ 18, 20ರಿಂದ 18 ಕಳೆದ್ರೆ 2, ಪುನಃ 0 ತಗೊಳ್ಬೋದಲ್ವ, ಪುನಃ ಹಾಗೆ ಹೋಗ್ತಾ ಇರ್ತದೆ, 0.66 ಅಂತ ಹೋಗ್ತಾ ಇರ್ತದೆ. ಆಗ ನಾವು ಅದನ್ನು ಎಂತ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಅದು ಆವರ್ತನೀಯವಾಗ್ತಾ ಇರುವಂಥದ್ದು ಅಲ್ವಾ. ಆಗ 0.6 ಹಾಕಿ ಈ ರೀತಿ ಲೈನ್ 6ಕ್ಕೆ ಬರೆದ್ಬಿಟ್ಟು ಹಿಂಗೆ ಅಂದರೆ ಇದು ಪುನರಾವರ್ತನೆ ಆಗ್ತಾ ಇದೆ ಅಂತ ಅರ್ಥ. ನೆಕ್ಸ್ಟ್ 4/5 ತೆಗೆದು ಭಾಗಿಸಿ. ಆಗ ನಮಗೆ ಇದು ನಮಗೆ 5 ಬಿಂದು ಹಾಕಿ 0 ಹಾಕಿದಾಗ 40 ಬರುತ್ತೆ, 5 8 40, ಇದು ನಿಶೇಷವಾಗಿ ಭಾಗ ಆಗುತ್ತೆ. ಆಗ ಇದು 0.8. ಈಗ ನಾನು 0.6 ಆದಮೇಲೆ 0.7 ಬರಿಬೋದಲ್ಲ, 0.7, 7 1, 7 2, 7 3 ಈ ರೀತಿ ಬರೆದಿದ್ದಾರೆ. ಈಗ 0.70 ಅಂತ ಹೇಳೋದನ್ನು ನಮಗೆ ಗೊತ್ತಿದೆ, ನಾವು ಕಲ್ತಿದ್ದೀವಿ. 70 ಅಂತ ಹೇಳೋದನ್ನ ಭಿನ್ನರಾಶಿಯಲ್ಲಿ ಬರಿಬೇಕಾದ್ರೆ, ಭಾಗಲಬ್ಧ ಸಂಖ್ಯೆಯಲ್ಲಿ ಬರಿಬೇಕಾದ್ರೆ ನಾವು 70 ಬಿಂದು ಬದಲಿಗೆ 1, ಎಷ್ಟು ಸೊನ್ನೆ ಹಾಕಬೇಕು? 2 ಅಂಕಿ ಇದೆ, 2 ಸೊನ್ನೆ, 70/100 ಅಂತ ಬರಿಬೋದಲ್ವ, ಅದನ್ನೇ ಅಲ್ಲಿ ಬರೆದಿರಿ. ಇಲ್ಲಿ ಇದು ಆನ್ಸರ್ ಯಾವುದರಿಂದ ಸಿಕ್ಕಿದ್ದು? 3ನೇ 2ರಿಂದ. ಅದನ್ನು ಹಾಗೆ ಬರೀರಿ. ಚಿಕ್ಕ ಲೆಸ್ ದ್ಯಾನ್ 70/100, ಅದನ್ನು 73/100ಕ್ಕಿಂತ ಕಡಿಮೆ, 77/100ಕ್ಕಿಂತ ಕಡಿಮೆ. ಈ ಮಧ್ಯದಲ್ಲಿರುವ ಸಂಖ್ಯೆಗಳನ್ನೆಲ್ಲ ಬರೆದು ಕೊನೆಗೆ ಏನು ಬಂದಿದೆ ನಮಗೆ? 8, 80 ಅಥವಾ 4/5 ಅಂತ ಬರೆದ್ರು ಸಾಕು ಮಕ್ಕಳೇ. ಈ ರೀತಿ ಬರೆಯೋದು. ಈಗ ಅಪೇಕ್ಷಿತ ಭಾಗಲಬ್ಧ ಸಂಖ್ಯೆ ಯಾವ್ದು ಬೇಕಾದರೂ ತೊಗೋಬೋದು. ಈ ಮಧ್ಯದಲ್ಲಿರುವಂತಹ 2 3 ಸಂಖ್ಯೆಗಳನ್ನು ಬರೆದಿಟ್ಟರೆ ಆಯಿತು. ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಇಲ್ಲಿ ಬರೆದಿರೋ 3 ಬರ್ದಿರ, ಆಗ ಅದೇ ಥರ ಇದನ್ನು ಸಹ ಮಾಡಬೇಕು. 4ನೇ 2 ಮತ್ತು 8ನೇ 6ರ ಭಾಗಲಬ್ಧ ಸಂಖ್ಯೆಯನ್ನು ಏನು ಮಾಡ್ತೀರಾ? ಈಗ 2ನ್ನು ಭಾಗಿಸ್ಬೇಕು. ಎಷ್ಟರಿಂದ ಭಾಗಿಸ್ತೀರಾ? 4ರಿಂದ ಭಾಗಿಸ್ತೀರಾ. ಈಗ ಭಾಗಿಸೋಕ್ಕಾಗಲ್ಲ, ಬಿಂದು ಹಾಕಿ 0, ಆಗ 4 5 20. ಎಷ್ಟು ಬಂತು ನಿಮಗೆ ಇಲ್ಲಿ? 0.5 ಅಲ್ವಾ? ನೆಕ್ಸ್ಟ್ 6ನ್ನು ತಗೊಳ್ಳಿ. 6ನ್ನು ಎಷ್ಟರಿಂದ ಭಾಗಿಸ್ತೀರಾ? 6ನ್ನು 8ರಿಂದ ಭಾಗಿಸ್ತೀರಾ. ಬಿಂದು 0, 8 8 8 ಏಳು 56. ಇಲ್ಲಿ 10ರಿಂದ 6 ಹೋದರೆ 4, ಪುನಃ 0, 8 5 40. ಇಲ್ಲಿ ಬಂದಿದ್ದು ಈಗ 0.75 ಬಂದಿದೆ. ಈಗ ನಾನು 0.6 ತಗೊಳ್ತೀನಿ. Less than 0.62 less than 0.7 less than 0.71 ಬೇಕಾದ್ರೂ ತೊಗೋಬೋದು ಅಲ್ವಾ? 71 ಆಮೇಲೆ 0.75. ಇದ್ರ ಮಧ್ಯದಲ್ಲಿ ತುಂಬ ಸಂಖ್ಯೆಗಳಿದೆ, ಯಾವ್ದು ಬೇಕಾದರೂ ಬರಿಬೋದು, ಆದರೆ ಇಲ್ಲಿ ಬರ್ದಿದ್ದೀನಿ. ಇದನ್ನು ಏನಂತ ಬರಿತೀರ ನೀವು? 2/5 ಲೆಸ್ ಕಡಿಮೆ ಎಷ್ಟಂತ ಬರಿತೀರಿ ಇಲ್ಲಿ? 6 ಬೈ ಎಷ್ಟಂತ ಬರಿಬೋದು? 10. ನೆಕ್ಸ್ಟ್ 62 ಬೈ 100, ಇಲ್ಲಿ 7/10. ಇಲ್ಲಿ 70 ಅಂತ ಬೇಕಾದರೂ ಬರ್ಕೊಳ್ಳಿ ಮಕ್ಕಳೇ, ಆಗ ಈಸಿ ಆಗುತ್ತೆ. 70/100, 60/100, ಇಲ್ಲಿ 70/100. ಆಗ ನಮಗೆ 7/10 ಬರೋದು. ಆದರೆ ನಾನು ಇಲ್ಲಿ ನಿಮಗೆ ಇದಾಗಬೇಕಲ್ಲ, ಕಂಟಿನ್ಯೂಸ್ ಸಿಗಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಬರೀತೇನೆ. ಲೆಸ್ ದೆನ್ 71/100. ಇದನ್ನು ಇದರದ್ದು ಯಾವುದರಿಂದ ಬಂದದ್ದು? 6/8 ಅಂತ ಬರೀ. ಮೂರು ಭಾಗಲಬ್ಧ ಸಂಖ್ಯೆ ಕೇಳಿದರೆ ನಾವು 4 ಬರೆದಿದ್ದೀವಿ. ಅರ್ಥ ಆಯ್ತಲ್ವಾ? ಇದು ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ ಮಕ್ಕಳೇ. ನಾನೇನು ಕಲಿತೆ, ನೀವು ಇದನ್ನು ಇದು ಮಾಡಿದ ಮೇಲೆ ನೀವು ಮಾಡ್ತೀರಿ, ನೀವೇ ಮಾಡ್ತೀರಾ ಅಂತ ಯೋಚನೆ ಮಾಡ್ತೀನಿ. ಟ್ರೈ ಮಾಡಿ.